ಯುಗಾದಿ ಶುಭಾಶಯವನ್ನು ಕೋರುತ್ತಾ ಮೈಸೂರಿನ ವಿಜಯನಗರದ ಯೋಗಾನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರಿಂದ ಹೊಸ ವರ್ಷದ ಯುಗಾದಿ ಕ್ರೋಧಿನಾಮ ಸಂವತ್ಸರದ ಪಂಚಾಂಗವನ್ನು ಅವರ ಅಮೃತಸಿಂದ ಬಿಡುಗಡೆಯನ್ನು ಮಾಡಿದ್ದಾರೆ ಪಂಚಾಂಗ ಸಹಾಯಕರ್ತರು ನಮ್ಮ ನಯನ್ ಕುಮಾರ್ ಮಲ್ಟಿ ಹಾಸ್ಪಿಟಲ್ ಅವರ ಮ್ಯಾನೇಜಿಂಗ್ ಡೈರೆಕ್ಟರಾದ ಡಿ ಕೆ ಕುಮಾರ್ ಅವರ ಸಹಕಾರ ಈ ದೇವಸ್ಥಾನದಲ್ಲಿ ಹೊಸ ವರ್ಷದ ಪಂಚಾಂಗ ಕ್ರೋಧಿನಾಮ ಸಂವತ್ಸರದಿಂದ ಹಿಡಿದು ವಿಶ್ವವಸು ಸಂವತ್ಸರದವರೆಗೆ ನಮ್ಮ ಯೋಗ ನರಸಿಂಹ ದೇವಸ್ಥಾನದಲ್ಲಿ ಆಗತಕ್ಕಂಥ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಎಲ್ಲವನ್ನೂ ಅಡಕವಾಗಿದೆ ಈ ಈ ದಿನಚರಿ ಮನಸ್ಸಿನಿಗೆ ಜೀವನದಲ್ಲಿ ಬಹಳ ಅತಿ ಮುಖ್ಯ ಧಾರ್ಮಿಕ ಕಾರ್ಯಕ್ರಮಗಳ ಆಗು ಎಲ್ಲ ವಿವರವನ್ನು ಈ ಪಂಚಾಂಗದಲ್ಲಿ ಈ ಕ್ಯಾಲೆಂಡರ್ನಲ್ಲಿ ತುಂಬ ಸುಂದರವಾಗಿ ಮುದ್ರಣವನ್ನು ಮಾಡಿಕೊಟ್ಟಿದ್ದಾರೆ ಇದಕ್ಕೆ ನಮ್ಮ ನಯನ್ ಕುಮಾರ್ ಮಲ್ಟಿ ಹಾಸ್ಪಿಟಲ್ ಪ್ರಮುಖರಾದಂತಹ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತಹ ಬಿ ಕೆ ಕುಮಾರ್ ಅವರ ಸಹಾಯ ತುಂಬ ಶ್ಲಾಘನೀಯವಾದ ವಿಷಯ ಅವರಿಗೆ ಈ ಥರ ಸಮಾಜ ಸೇವೆಯನ್ನು ಇನ್ನೂ ಉತ್ತರೋತ್ತರವಾಗಿ ಉತ್ತಮವಾಗಿ ಮಾಡಲಿ ಆ ಭಗವಂತನ ಆಶೀರ್ವಾದ ಅವರಿಗೆ ಆಯಸ್ಸು ಆರೋಗ್ಯ ನೆಮ್ಮದಿ ಎಲ್ಲವನ್ನು ಆ ಯೋಗ ಸ್ವಾಮಿ ಕರುಣಿಸಲಿ ಅಂತ ನಾನು ಪ್ರಾರ್ಥನೆ ಮಾಡಿ ನಾನು ಎಲ್ಲ ಭಕ್ತಾದಿಗಳಿಗೂ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೆ ಯುಗಾದಿಯ ಶುಭಾಶಯಗಳನ್ನು ಕರ್ನಾಟಕದ ಜನತೆಗೆ ಹೇಳುತ್ತಾ ವಿಜಯನಗರ ಸ್ವಾಮಿ ದೇವಸ್ಥಾನದ ಈ ಕ್ಷೇತ್ರ ತಾಣದಲ್ಲಿ ಪ್ರತಿ ವರ್ಷವೂ ಕೂಡ ಧಾರ್ಮಿಕ ವಿಧಿವಿಧಾನಗಳಿಗೆ ಅನುಸರಿಸಿ ನಿತ್ಯೋತ್ಸವ ಪಕ್ಷೋತ್ಸವ ಮಾಸೋತ್ಸವ ಸಂವತ್ಸರೋತ್ಸವಾದಿಗಳು ಅನೂಚಾನವಾಗಿ ನಡೆದುಕೊಂಡು ಬರ್ತಾ ಇರತಕ್ಕಂಥ ಸಂಪ್ರದಾಯ ಈ ದೇವಸ್ಥಾನದಲ್ಲಿ ಎಲ್ಲರಿಗೂ ತಿಳಿದ ಮಟ್ಟಿಗೆ ಜನವರಿ ಒಂದು ಎಂಬತಕ್ಕಂಥದ್ದು ಇಡೀ ವಿಶ್ವವೇ ಆಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿರ್ತಕ್ಕಂಥ ಸಿಹಿಯನ್ನು ಹಂಚಿಕೊಂಡಿರ್ತಕ್ಕಂಥ ಪದ್ಧತಿ ರಾಜಕುಮಾರ್ ಅವರ ಅಮೃತ ಹಸ್ತದಿಂದ ಆರಂಭವಾಗಿ ಇಲ್ಲಿಯವರೆಗೂ ಕೂಡ ಅನೂಚಾನವಾಗಿ ನಡೆದುಕೊಂಡು ಬರ್ತಾ ಇರತಕ್ಕಂಥದ್ದನ್ನು ವೇದ್ಯವಾಗಿರ್ತಕ್ಕಂಥ ಸಂಗತಿ ಅದು ಅದೇ ರೀತಿ ನಮ್ಮ ಸಂಪ್ರದಾಯದಲ್ಲಿ ಚಾಂದ್ರಮಾನಗಳು ಸೌರಮಾನಗಳು ಯುಗಾದಿ ಎರಡು ಎಂಬತಕ್ಕಂಥದ್ದಿದೆ ಕೇವಲ ಜನವರಿ ಒಂದರ ಆಚರಣೆ ಅಲ್ಲ ಸಾಂಪ್ರದಾಯಿಕವಾಗಿ ಚಾಂದ್ರಮಾನ ಯುಗಾದಿ ಚಾಂದ್ರಮಾನ ಯುಗಾದಿ ಇವತ್ತು ಆರಂಭ ಆದರೆ ಮುಂದಿನ ವರ್ಷದವರೆಗೂ ಕೂಡ ಅನುಷ್ಠಾನವಾಗಿರ್ತಕ್ಕಂಥ ಧಾರ್ಮಿಕ ಪರಂಪರೆಗೆ ಜನಗಳಿಗೆ ತಿಳಿಯುವ ರೀತಿಯಲ್ಲಿ ದಿನಚರಿಯನ್ನು ನಾವು ಮಾಡಿಕೊಡ್ತಕ್ಕಂಥ ಸಂಪ್ರದಾಯವು ಕೂಡ ಇದರ ಜೊತೆಯಲ್ಲೇ ಬರ್ತಾಯಿದೆ ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ ಕುಮಾರ್ ನಯನ ಹಾಸ್ಪಿಟ್ಲ ಚೇರ್ಮನ್ ಆಗಿರ್ತಕ್ಕಂಥ ನನ್ನ ಆತ್ಮೀಯತಮರಾಗಿರ್ತಕ್ಕಂಥ ಅವರು ಈ ಮಹತ್ತರವಾದ ಸಂಕಲ್ಪವನ್ನು ಕೈಗೆ ಎತ್ತಿಕೊಂಡು ಈ ವರ್ಷ ದಿನಚರಿಯನ್ನು ದೇವಸ್ಥಾನದ ದಿನಚರಿಯನ್ನು ಹಾಗೂ ಹೋಗುಗಳನ್ನು ಬಿಡುಗಡೆ ಮಾಡತಕ್ಕಂತಹ ಕೆಲಸವನ್ನು ಅಮೃತ ಅಮೃತ ಹಸ್ತದಿಂದ ನೆರವೇರಿಸಿದ್ದಾರೆ ಯುಗಾದಿ ಸೌರಮಾನ ಯುಗಾದಿ ಅಲ್ಲದೆ ಈ ಸಂವತ್ಸರ ಮುಖ್ಯವಾಗಿ ಇವತ್ತಿನ ದಿನದಲ್ಲಿ ಎಲ್ಲ ಜನತೆಗೂ ಕೂಡ ಒಳಿತನ್ನು ಮಾಡಲಿ ಎಂಬತಕ್ಕಂತಹ ಮಹತ್ತರವಾದ ಸಂಕಲ್ಪವನ್ನು ನಾಲ್ಕು ಗಂಟೆಯಿಂದ ನಾವು ಇದ್ದೇವೆ ಅಭಿಷೇಕಾದಿಗಳು ಧಾರ್ಮಿಕ ವಿಧಿವಿಧಾನಗಳ ಪರಂಪರೆಗೆ ಅನುಷ್ಠಾನವಾಗಿ ನಡೆದಿದೆ ತಿರುಪತಿಯಲ್ಲಿ ಯಾವ ರೀತಿ ನಡೆಯುತ್ತೆ ಅದೇ ರೀತಿ ತೋಮಾಲ ಸೇವೆ ನಡೆಯುತ್ತೆ ಭಕ್ತಾದಿಗಳಿಗೆ ಅನುಷ್ಠಾನಕ್ಕಾಗಿ ಭಗವಂತನ ಪ್ರಸಾದದ ವಿತರಣೆಯ ಒಂದು ಸಮಯವೂ ಕೂಡ ಈವಾಗ ಪ್ರಾತಃ ಕಾಲದಿಂದ ಸಾಯಂಕಾಲದವರೆಗೂ ಕೂಡ ಬರ್ತಾ ಇದೆ ಈಗ ಮಹಾಮಂಗಳಾರತಿ ಪ್ರಸಾದ ವಿನಿಯೋಗ ಎಲ್ಲವನ್ನೂ ಕೂಡ ದೇವಸ್ಥಾನದ ಮಂಡಳಿಯವರು ಹಮ್ಮಿಕೊಂಡಿದ್ದಾರೆ ಈ ನಿಟ್ಟಿನಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಕೈ ಜೋಡಿಸಿ ಯುಗಾದಿಯ ಹೊಸ ವರ್ಷದ ಆಚರಣೆಯನ್ನು ಮಾಡುತ್ತಾ ಎಲ್ಲರಿಗೂ ಒಳಿತನ್ನು ಆಶಿಸುತ್ತಾ ಸರ್ವೇ ಜನ ಭವಂತು ಸಮಸ್ತ ಸನ್ಮಂಗಳ ಅನುಭವಂತು ಎಂಬತಕ್ಕಂಥ ನಾಣ್ನುಡಿಯನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದೆ ಜನ ಸಮಸ್ತಕ್ಕೆ ಹಾಗೂ ನಮ್ಮ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಬಾಸಿಂ ಸ್ವಾಮೀಜಿಯವರ ಆಶಯದೊಂದಿಗೆ ನಾಡಿನ ಸಮಸ್ತವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು ಜೈ ಹಿಂದ್ ಜೈ ಕರ್ನಾಟಕ ಕ್ಯಾಲೆಂಡರು ಅಂದರೆ ಏನು ವಿಶೇಷ ಏನಿಲ್ಲ ಇವತ್ತು ಹೊಸ ದಿವಸ ಅಂತೇಳಿ ಸ್ವಾಮೀಜಿಯವರು ಒಂದು ಕ್ಯಾಲೆಂಡ್ರು ಒಂದು ಕ್ಯಾಲೆಂಡ್ರು ಬಿಡುಗಡೆ ಮಾಡೋ ಅಂತ ಹೇಳಿದಾಗಿ ನಮ್ಮ ಕೈಲಿ ಕೈಲಾದದ್ದ ಸಹಾಯವನ್ನು ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಈ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದೀವಿ ಇವತ್ತು ದೇವರು ಆಶೀರ್ವಾದ ಆರೋಗ್ಯ ಸಕಲ ಐಶ್ವರ್ಯವನ್ನು ಸದಾ ಎಲ್ಲರಿಗೂ ಕೊಟ್ಟಿ ಕರುಣಿಸಲಿ ಎಂದು ಈ ಮೂಲಕ ಯುಗಾದಿಯಲ್ಲಿ ಬೇಡಿಕೊಳ್ಳುತ್ತೇನೆ ಜೈ ಹಿ ಜೈ